Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೀನಿ. ಬೆಳಗ್ಗೆಯಿಂದ ಮಳೆ ಹಿಡ್ಕೊಂಡು ಈಗ 5:45 ಆಗ್ತಾ ಬಂತು ಫ್ರೆಂಡ್ಸ್. ಸಂಜೆ ಈಗಷ್ಟೇ ಮಳೆ ಬಿಟ್ಟೈತೆ, ಹಂಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೊಂದು ಪ್ರಾಬ್ಲಮ್ ಐತೆ ಫ್ರೆಂಡ್ಸ್. ಮಳೆ ಬೀಳ್ತು, ಮಳೆ ಬೀಳಕ್ಕೆ ಸ್ಟಾರ್ಟ್ ಆಯಿತು, ಈ ಥರ ಕೋಲ್ಡ್ ವಾತಾವರಣ ಆಯ್ತು ಅಂದರೆ ನನಗೆ ಎದ್ದೊಳಕ್ಕೆ ಆಗಲ್ಲ, ಒಂಥರ ಆಗ್ತಾ ಇರ್ತೈತೆ. ಅದೇನು ಪ್ರಾಬ್ಲಮ್ ಅಂತ ಹೇಳೋಕ್ಕೂ ಬರ್ತಾ ಇಲ್ಲ ಡಾಕ್ಟ್ರಿಗೆ, ಹಾಸ್ಪಿಟ್ಲಿಗೆ ಹೋಗಿ ಆ ಥರ ಪ್ರಾಬ್ಲಮ್ ಫ್ರೆಂಡ್ಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದು ಹೊಸ ವೈರಸ್ ಅಂತ ಚಿಚ್ಚಿ ಬೇಡಪ್ಪ, ಕೊರೋನಾನೇ ತಡ್ಕೊಳಕ್ಕಾಗ್ತಾ ಇಲ್ಲ, ಯಾವ ವೈರಸ್ಸು ಇಲ್ಲ ಫ್ರೆಂಡ್ಸ್. ಅದೇನೋ ಒಂಥರ ಮೈಬಾರ ಅಂತ ಇಡೋಣ ಫ್ರೆಂಡ್ಸ್ ಸದ್ಯಕ್ಕೆ ಈ ಕಾಯಿಲೆಗೆ. ಯಾಕೆ ನಾ ಹಂಗೀಗಿ ಸುತ್ತಿ ಬಳಸಿ ಹೇಳ್ಬೇಕು, ಅದಕ್ಕೆ ಈಗ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನಾನ್ ವೆಜ್ಜೇ ಮಾಡ್ತೀನಲ್ಲ ಫ್ರೆಂಡ್ಸ್, ಯಾವಾಗಲೂ ಈಟಿಂಗ್ ಚಾಲೆಂಜು. ವೆಜ್ಜಲ್ಲಿ ಯಾಕೆ ಮಾಡಬಾರ್ದು? ವೆಜ್ ಏನು ಪಾಪ ಮಾಡೈತೆ? ಏನು ಪಾಪ ಮಾಡಿಲ್ಲ ಫ್ರೆಂಡ್ಸ್, ಅದರಿಂದನೇ ನಾವು ಬದುಕಿರೋದು. ಅದಕ್ಕೆ ವೆಜ್ಜಲ್ಲಿ ಏನಾದರೂ ಮಾಡೋಣ, ಶಿವಾಗೂ ಇಷ್ಟ ಆಗ್ತೈತೆ, ಅದು ಈ ವಾತಾವರಣಕ್ಕೆ ಬಿಸಿ ಬಿಸಿಯಾಗಿ ಏನಾದರೂ ಈಟಿಂಗ್ ಚಾಲೆಂಜ್ ಇಟ್ಟರೆ ಸೂಪರಾಗಿರ್ತೈತಲ್ಲ ಅಂತ ಅನ್ನಿಸ್ತು. ಈಗ ಶಿವ ಬಂದು ರೆಸ್ಟ್ ಆಗೋತೈತೆ. ನಾನು ಮಾಡ್ತಾ ಇದ್ದೀನಿ ಪಾನಿಪುರಿ ಫ್ರೆಂಡ್ಸ್. ಹಾಂ ಸಾರಿ ಫ್ರೆಂಡ್ಸ್, ಇದೇ ಬರ್ತೈತೆ ನನ್ನ ಬಾಯಲ್ಲಿ, masalapuri ಫ್ರೆಂಡ್ಸ್. ಪಾನಿಪುರಿ ಆಲ್ರೆಡಿ ಮಾಡಿದ್ದೀವಲ್ಲ ಈಟಿಂಗ್ ಚಾಲೆಂಜು, masalapuri ಫ್ರೆಂಡ್ಸ್. ಪೂರಿನೂ ಮಾಡಿ ಮಸಾಲೆನೂ ಮಾಡಿ ಎಲ್ಲ ಮನೇಲೇ ಮಾಡಿ ಪಾನಿ ಸಮೇತ ಈಟಿಂಗ್ ಚಾಲೆಂಜ್ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ನೈಟ್ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನೈಟ್ ಫುಲ್ ಗೊರಕೆ ಹೊಡಿತಾ ಇರ್ತೀನಿ. 10-11 ಗಂಟೆವರೆಗೂ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಓಕೆ ಬನ್ನಿ ಫ್ರೆಂಡ್ಸ್, ಗಡಗಡ ನಡ್ಕೊಂಡೋಗಿ ಇವತ್ತು ಸ್ಪೆಷಲಾಗಿ ಸರ್ಪ್ರೈಸಾಗಿ ಶಿವಗೋಸ್ಕರ ಮಾಡೋಣ. ಹೇಳ್ಬಿಟ್ಟೆ ಆಲ್ರೆಡಿ ಈ ಥರ ಚಾಲೆಂಜ್ ಮಾಡೋಣ, ಹಾಂ ಬೇಗ ಸ್ಟಾರ್ಟ್ ಮಾಡ್ದಾ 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 ಅಂತಿದ್ದೆ. 4 ಗಂಟೆಲಿ ಹೇಳ್ದೆ ನಾನು ಹಿಂಗೆ ಮಾಡ್ತಾ ಇದ್ದೀನಿ ಇವತ್ತೊಂದು ದುರಂತ ಅಂದರೆ ಫೋನ್ ಮಾಡಿ ಮಾಡಿ ಕೇಳ್ತಿದ್ದೆ, ಸ್ಟಾರ್ಟ್ ಮಾಡ್ದಾ ಪಾನಿಪುರಿ ಮಾಡ್ಬಿಟ್ಟಾ ಅಂತ. ಅಷ್ಟು ಇಷ್ಟ ಫ್ರೆಂಡ್ಸ್ ಶಿವಾಗೆ masalapuri masalapuri. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತೊಂದು ದಿನ ಹೆಂಗೆ ಹೋಗ್ತಿದೆ ಏನು ಈಟಿಂಗ್ ಚಾಲೆಂಜಲ್ಲಿ ಯಾರು ವಿನ್ ಆಗ್ತಾರೆ, ಇದರಲ್ಲಿ ಮಾತ್ರ ಪಕ್ಕ ನಾನೇ ವಿನ್ ಹೋಗ್ಬೇಕು ಫ್ರೆಂಡ್ಸ್. ಹಂಗೆ ಶಪಥ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಬಟ್ಟೆಗಳ ಪರಿಸ್ಥಿತಿ ಹಿಂಗಾಗೈತೆ ಫ್ರೆಂಡ್ಸ್, ಬಟ್ಟೆಗಳು ಸಹ ಸಪ್ಪಗಾಗ್ಬಿಟ್ಟವೆ ಮಳೇಲಿ ನೆಂದು ನೆಂದು. ಏನು ಮಾಡೋಕ್ಕಾಗಲ್ಲ, ಇವುಗಳ ಹಣೆ ಬರ ಇಷ್ಟೇ ಫ್ರೆಂಡ್ಸ್. 3 ದಿನ ಒಣಕೊಳ್ಳಿ. ಬಾಗಲ್ ತೆಗೆದು ಶೇಷಮ್ಮ, ಇಬ್ಬರು ಹಿಂಗಿದ್ರೆ ಸರಿ ಇಬ್ರಿಗೂ.
ರೆಸ್ಟ್ ರೆಸ್ಟ್ ನಮಗೆ.
ನಿಮಗೆ ಲೈಫ್ ಲಾಂಗ್ ರೆಸ್ಟು.
ಅವನೇನೋ ಕೆಲಸ ಬಿಟ್ಟಿದ್ದ ಗೊತ್ತಾ, ಆಟ ಆಡ್ಕೊ ಬಂದ.
ಹಾಂ, ಅವನು ಆಟ ಆಡೋದೊಂದು ಕೆಲಸನಾ?
ಅದೊಂದು ಕೆಲಸ ಮಾಡ್ಕೊಂಡು ಮುಗಿಸ್ಕೊ ಬಂದವನೆ.
ಹ್ಞೂ,
ನಾನು ಕೆಲಸ ಮಾಡ್ಕೊಂಡು ಇಬ್ರು ನಿಲ್ಸ್ಕೊಂಡು ಮಲ್ಕಿದ್ವಿ.
ಮತ್ತೆ ನಾನೇನು ಮಾಡ್ತಿದ್ದೆ ಬೆಳಗ್ಗೆಯಿಂದ? ಮನೇಲಿದ್ದೆ ತಿನ್ಕೊಂಡು ಮಾಡ್ಕೊಂಡು.
ಏನೋ ಇನ್ನೇನು ಕೆಲಸ ಮಾಡ್ತಿದ್ದೆ.
ಹಾಂ, ಬಚಾವಾದೆ, ಕೆಲಸ ಮಾಡ್ತಿದ್ದೆ ಅಂತ ಹೇಳಿ ಬಚಾವಾದೆ.
ನನ್ಗಿರೋ ಬುದ್ಧಿವಂತಿಕೆಗೆ ನಾನು ಇಲ್ಲಿ ಹುಟ್ಟಬಾರ್ದು ಕಣ್ಲಾ.
ಈಗ ನಾವು ಬರ್ತಾ ಇದೀವಿ ಕಿಚನ್ಗೆ. ನಾವು ಮಾಡಿದ್ವಿ ಬೆಳಗ್ಗೆ ನಮ್ಮ ಫೇವ್ರೆಟ್ ದಾಲ್ ದಾಲ್ ದಾಲ್.
ವಾವ್.
ಶಿವ ಇದನ್ನು ತಿನ್ನಲ್ಲ, ಅದಕ್ಕೆ ಮಾಡಿದ್ದೆ ರಸಂ ರಸಂ ರಸಂ. ಇದು ಅನ್ನಂ ಅನ್ನಂ ಅನ್ನಂ. ನಮಗೆ ಮಸಾಲ ಪುರಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂತ ನಮಗೆ ಬೇಕಾಗಿರೋದು ಬಟಾಣಿ ಫ್ರೆಂಡ್ಸ್. ಹಂಗಾಗಿ ಈ ಬಟಾಣಿ ಸ್ಟೋರಿ ಹಬ್ಬದ ದಿನ ಪಲಾವ್ ಮಾಡಿದ್ನಲ್ಲ ಫ್ರೆಂಡ್ಸ್, ಜಾಸ್ತಿ ಇದು ತುಂಬ ಆಗೋಗಿತ್ತು ಅಂದ್ಬಿಟ್ಟು ಅರ್ಧ ಗ್ಲಾಸ್ ಹಾಕ್ಬಿಟ್ಟು ಅರ್ಧ ಗ್ಲಾಸು ನೀರು ಸೋಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಈ ಬಟಾಣಿ ನೆನೆಸಿದ ಮೇಲೆ, ಈ ಬಟಾಣಿ ಫ್ರಿಜ್ಜಲ್ಲಿ ನೋಡಿದ್ಮೇಲೆ ನನಗೆ ಈ ಐಡಿಯಾ ಬಂತು friends, masala puri idea. Simple friends. ನಾನು ಯಾಕೆ ನಾನು ಮನೇಲೇ ಮಾಡ್ಕೊಂಡು ತಿನ್ನಲ್ಲ ಅಂದರೆ ಮೈಬಾರನೇ ಫ್ರೆಂಡ್ಸ್, ಒಂದು ಪ್ಲೇಟಿಗೆ ಯಾರು ಅಷ್ಟೆಲ್ಲ ಒದ್ದಾಡ್ತಾರೆ ಅಂತ. ಇನ್ನೊಂದು ಕೆಲವೊಂದು ಐಟಮ್ಗಳು ಬೇಕಾಗಿತ್ತು, ಎಲ್ಲ ತಂದಿದ್ದೆ. Let's start masala puri recipe friends. Battery charge ಹಾಕು ಫಸ್ಟು, ಕಪ್ಪಗಾಗ್ಬಿಟ್ಟೈತೆ ಆಚೆ ವಾತಾವರಣ, ಫುಲ್ ಮಳೆ ಫ್ರೆಂಡ್ಸ್. ಈಗ ನಾವು ಪಟ ಪಟ ಅಂತ ಮಸಾಲೆನ ರುಬ್ಬಿಟ್ಕೊಂಡ್ಬಿಡ್ಬೇಕು. ಎಷ್ಟು ಮಸಾಲೆ? ಮಸಾಲೆ ಒಂದು ಮಸಾಲೆ, ಪಾನಿ ಒಂದು ಮಸಾಲೆ, ಡಬಲ್ ಮಸಾಲೆ.
ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟು ಕರೆಂಟ್ ಹೋಗ್ಬಿಟ್ರೆ ಪಕ್ಕ ಬೆಳಗ್ಗೆ ಗಂಟೆ ಬರಲ್ಲ ಫ್ರೆಂಡ್ಸ್. ಮೋಡ ವಾತಾವರಣ. ಪುದೀನ, ಹಸಿಮೆಣಸಿನ್ಕಾಯಿ ಎಲ್ಲ ತಂದಿದ್ದೆ ಫ್ರೆಂಡ್ಸ್, ಏನೇನು ಬೇಕು ಫ್ರೆಂಡ್ಸ್. ನಾನು ಒಂದೇ ಆಲೂಗಡ್ಡೆ ಬೇಯಿಸ್ಕೊತಾರದು. ಬಟಾಣಿ ಮತ್ತು ಆಲೂಗಡ್ಡೆನ ಮೊದಲು ಬೇಯಿಸಕ್ಕೆ ಹಾಕ್ಬೇಕು. ಅದು ಇದಾಗಬೇಕಲ್ಲ ಫ್ರೆಂಡ್ಸ್, ಮಂದಕ್ಕೆ ಬರ್ಬೇಕಲ್ಲ. ನಾವು ತೆಂಗೆ ಬಳಸಂಗಿಲ್ಲ, ಇದು ಮಸಾಲೆ ಐಟಮೇ, ಹಸಿ ಮಸಾಲೆ ಮಾಡ್ಕೊಳ್ಳೋದು. ಮೊದಲು ಒಂದು ಆಲೂಗಡ್ಡೆನ 4 ಪೀಸ್ ಮಾಡಿ ತೊಳೆದು ಬಟಾಣಿ ಇವೆರಡು ಬೇಯಿಸಕ್ಕೆ ಹಾಕ್ತೀನಿ. ಇವೆಲ್ಲ ರುಬ್ಬಿಟ್ಕೊಬಿಟ್ಟು ಆಮೇಲೆ ಹಿಟ್ಟು ಕಲಸಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದೇ ಒಂದು ಆಲೂಗಡ್ಡೆ, ನೆನೆಸಿರುವಂಥ ಬಟಾಣಿ, ಇವೆರಡನ್ನು ಮೊದಲು ಬೇಯಲಿಡುವ. ಉಪ್ಪು ಹಾಕಿ ಬೇಯಿಸ್ಕೊಳ್ವ ಫ್ರೆಂಡ್ಸ್. ಉಪ್ಪು ಹಾಕುವಾಗ ಉಪ್ಪು ಕೈಯೆಲ್ಲ ಅಂಟ್ಕೋತೈತಲ್ಲ, ಅವಾಗ ನೀರೊಳಗೆ ಕೈ ಆಡಿಸ್ಬಿಡೋದು. ಸಖತ್ ಗಲೀಜು ಫ್ರೆಂಡ್ಸ್. ನಮ್ಮನೆಗೆ ಯಾರಾದ್ರೂ ಊಟ ಬಂದರೆ 3 ದಿನ ಊಟ ಮಾಡಲ್ಲ. ಇಲ್ಲ ಸ್ಟಾರ್ಟ್. ಗರಂ ಮಸಾಲ ತಂದಿದ್ಯಾ? ಖಾರದ ಪುಡಿ, ಗರಂ ಮಸಾಲ ತಂದಿದ್ದೆ. ಮಸಾಲ ಬರಿತಾವ್ ಚೌ ಚೌ ಇಲ್ಲ ಫ್ರೆಂಡ್ಸ್, ಅದಕ್ಕೂ ನಾನೊಂದು ಐಡಿಯಾ ಮಾಡ್ತೀನಿ. ಮೊದಲು ಮಸಾಲೆ ರುಬ್ಕೊಬಿಡ್ತೀನಿ.
ಮೊದಲು ಒಂದು ಬಟ್ಲಲ್ಲಿ ನೀರು ಇಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ತರಕಾರಿ ಎಲ್ಲ ತೊಳೆದು ಹಾಕೋಬೇಕು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂದ್ಬಿಟ್ಟು ಮೆಣಸಿನ್ಕಾಯಿ ಇದು ಪಾನಿಗೂ ಆಗಷ್ಟು ಮಸಾಲೆಗೂ ಆಗಷ್ಟು ತೊಗೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಸ್ವಲ್ಪ ಶುಂಠಿ ತೊಗೊಂಡು ಆಮೇಲೆ ಕೊತ್ತಂಬರಿನ ನೀರಿಗೆ ಹಾಕೊಂಡಿದ್ದೀನಿ. ಮೊದಲು ಇವಿಷ್ಟನ್ನು ಕಟ್ ಮಾಡಿ ಜಾರ್ಗೆ ಹಾಕೊಬಿಡ್ತೀನಿ. ಮಸಾಲೆ ರುಬ್ಕೊಂಡ್ರೆ ಎಲ್ಲ ಕೆಲಸ ಆದಂಗೆ, ಕರೆಂಟ್ ಹೋಗ್ಬಿಡ್ತೈತೆ ಹಂಗಾಗಿ. ಆಮೇಲೆ ಇವಾಗ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅವೆಲ್ಲ ತೊಳೆದು ರುಬ್ಕೊಂಡ. ಆಮೇಲೆ ಎಲ್ಲೋ ಮಿಸ್ ಹೊಡಿತೈತಲ್ಲ ಸ್ಮೆಲ್ಲಲ್ಲಿ ಅಂತ ಅನ್ನಿಸ್ತು. ಆಮೇಲೆ ನೆನಪಾಯಿತು ಬೆಳ್ಳುಳ್ಳಿ ಹಾಕಿಲ್ಲ ಅಂತ. ಬೆಳ್ಳುಳ್ಳಿ ಮೇನ್ ಇಂಗ್ರೀಡಿಯೆಂಟ್ ಫ್ರೆಂಡ್ಸ್, ಮಿಸ್ ಮಾಡ್ತೀರ ಹಾಕಬೇಕು. ಅದಕ್ಕೆ ಮತ್ತೆ ಒಂದು ಸಲ ಮಸಾಲೆಗೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ರುಬ್ಬಿ ಇಟ್ಕೊಂಡೆ. ಮಸಾಲೆ ಇಷ್ಟು ಸಾಕು ಅನ್ಕೋತಿದ್ದೀರಾ ಫ್ರೆಂಡ್ಸ್, ಇನ್ನೂ ಐಟಮ್ ಹಾಕ್ಬೇಕು ಅದಕ್ಕೆ, ಆಮೇಲೆ ಜಾಸ್ತಿ ಆಗ್ತೈತೆ. ಆಮೇಲೆ ಅದೇ ಜಾರಿಗೆ ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇವಿಷ್ಟನ್ನ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇದು ಮಸಾಲ ಪುರಿದು ಮಸಾಲ, ನಿಂಬೆಹಣ್ಣು ಮೇನು ನೆನ್ಸಿಕ್ಕಿದ್ದೀನಿ. ಈಗ ಇದು ಪಾನಿದು ರೆಡಿಯಾಗಿದೆ. ಈಗ ನಾವು ಆರಾಮಾಗಿ ಹಿಟ್ಟು ಕಲ್ಸ್ಕೋಬೋದು ಫ್ರೆಂಡ್ಸ್. ಮೊದಲು ಹಿಟ್ಟು ಕಲ್ಸಿಟ್ಬಿಟ್ಟು ಇವೆಲ್ಲ ಪ್ರಾಸೆಸ್ ನಡಿಬೇಕಾಗಿದ್ದು, ಮಳೆ ಎಫೆಕ್ಟಿಂದ ಹಿಂಗೆ ಮಾಡ್ಕೊಂಡೆ. ಪರವಾಗಿಲ್ಲ ಫ್ರೆಂಡ್ಸ್, ಇವೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಹದ ಬತ್ತಿದೆ. ಹಂಗೆ ಮಾಡಿ ಹಂಗೆ ಮಾಡಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಮೊದಲು ಪೂರಿನೇ ಮಾಡಿರ್ಬೇಕು. ಕಲ್ಸಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ತಿಡ್ತಾ ಇರ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಾನು ಪೂರಿ ಮಾಡುವ ವಿಧಾನ ನೋಡುವ ಬನ್ನಿ ಫ್ರೆಂಡ್ಸ್.
ಆಟೋಮೆಟಿಕ್ಕಾಗಿ ನಮ್ಮ ಮೊಬೈಲ್ ಬ್ರೈಟ್ನೆಸ್ ಜಾಸ್ತಿ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಪಳ ಪಳ ಹೊಳಿತೈತೆ ಪಾನಿಪುರಿ ಮಾಡೋ ಖುಷಿಗೆ ಅನ್ಕೋತೀನಿ. ಮೈದಾ 1 ಕಪ್ಪು, ಚಿರೋಟಿ ರವೆ 1 ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಡಾ ನಾನು ಹಾಕೊಳ್ಳಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಮಾಡಿರೋದು. ಚಿರೋಟಿ ರವೆ ಹಾಕಿದ್ರೇ ಸಾಕು, ಉಬ್ಬಿ ಬತ್ತೈತೆ. ಹಂಗಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು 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 ಕಲಸಿಡಬೇಕು. ಆಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗ್ಬಿಡ್ತೈತೆ, ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು, ರವೆ ಹರಳುತ್ತೈತಲ್ಲ ಹಾಗಾಗಿ. ಆಮೇಲೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟೆ. ಒಂದು 4 ಚಪಾತಿಗಾಗಷ್ಟು ಕಲ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಇನ್ನೂ ಮಿಕ್ತಿದೆ, ಅದನ್ನೆಲ್ಲ ಪೂರಿ ಮಾಡ್ಕೋಬೋದು, ಮಾಮೂಲಿ ಪೂರಿ ಅಂದ್ಬಿಟ್ಟು. ಅದನ್ನು ತಟ್ಟೆ ಮುಚ್ಚಿ ಇಡಬೇಕು, ಹಾರಕ್ಕೆ ಬಿಡದೆ ಇದ್ದಂಗೆ. ಇದೀಗ ಸ್ಟಫಿಂಗೇ ರೆಡಿ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಒಂದು ಟೊಮೊಟೊವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದಕ್ಕೆ ಕ್ಯಾರೆಟ್ ತುರಿನೂ ಹಾಕೋಬೋದು ಫ್ರೆಂಡ್ಸ್. ಮನೇಲಿ ಒಂದೇ ಒಂದು ಕ್ಯಾರೆಟ್ ಇತ್ತು, ಅದರಲ್ಲಿ ಏನೋ ಬೇರೆ ರೆಸಿಪಿ ಮಾಡಬೇಕು ಅಂದ್ಬಿಟ್ಟು ಹಂಗೆ ಇಟ್ಬಿಟ್ಟೆ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಈಗ ಪಾನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ರುಬ್ಕೊಂಡಿದ್ದಲ್ಲ ಕೊತ್ತಂಬರಿ, ಪುದೀನ, ಹಸಿಮೆಣಸಿಕಾಯಿ ಅದನ್ನು ಹಾಕ್ಕೊಂಡು ಹುಣಸೆ ಹುಳಿನ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬ್ಲ್ಯಾಕ್ ಸಾಲ್ಟ್ ಅದೇನೇನು ಹಾಕೋತಾರೆ ಅದೇನೋ ಹಾಕೋತಾ ಇಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿಲ್ಲ. ಗರಂ ಮಸಾಲ ಸ್ವಲ್ಪ, ಖಾರದ ಪುಡಿ ಸ್ವಲ್ಪ, ಬಾಯಲ್ಲಿಟ್ಟರೆ ಬಡ್ಕೋಬೇಕು ಆ ರೇಂಜಿಗೆ ಮಾಡ್ತಾಯಿದ್ದೀನಿ. ಪಾನಿನೂ ರೆಡಿ ಆಗೋಯ್ತು. ಅಷ್ಟರಲ್ಲಿ ಬಟಾಣಿನೂ ಆಲೂಗಡ್ಡೆನೂ ಬೆಂದೋಗಿತ್ತು.
ಬಟಾಣಿ ಹಂಗೆ ಬಿಟ್ಬಿಟ್ಟು ಆಲೂಗಡ್ಡೆ ಸಿಪ್ಪೆಲ್ಲ ತಗೊಂಡು ಆಲೂಗಡ್ಡೆ ಮಾತ್ರ ಅದರಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬಟಾಣಿ ಏನು ಸ್ಮ್ಯಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬೆಂದಿರ್ತೈತೆ, ಅದೇ ಸಾಕಾಗ್ತೈತೆ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲದ್ರ ಜೊತೆಗೆ ಆಗಲೇ ಹಸಿ ಮಸಾಲೆ ರುಬ್ಬಿಟ್ಕೊಂಡಿದ್ದಲ್ಲ ಅದನ್ನು ಕಲಿಸ್ಕೋಬೇಕು. ಇದಕ್ಕೇನು ಎಣ್ಣೆ ಉಪಯೋಗಿಸಂಗಿಲ್ಲ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ, ಯಾಕಂದರೆ ಬೇಯಿಸಿದ ಮೇಲೆ ಗಟ್ಟಿ ಆಗ್ತೈತೆ ಆಲೂಗಡ್ಡೆ ಹಾಕಿರೋದ್ರಿಂದ. ಹಂಗಾಗಿ ಗರಂ ಮಸಾಲೆ ಒಂದು ಸ್ವಲ್ಪ, ಖಾರದ ಪುಡಿ ಒಂದು ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಧನಿಯಾನೂ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ, ಆದರೆ ಧನಿಯಾ ಪುಡಿ ಇರಲಿಲ್ಲ. ಇದು ನಮ್ಮ ಗ್ರೀನ್ ಮಸಾಲ ಫ್ರೆಂಡ್ಸ್. ಇದನ್ನು ಕುದಿಯೋಕ್ಕಿಟ್ಟೆ, ಆಮೇಲೆ ಸೈಡಲ್ಲಿ ಕುದಿಯೋಕ್ಕಿಟ್ಟೆ, ಕುದಿಲಿ ಚೆನ್ನಾಗಿ ಅಂತ ಅಂದ್ಬಿಟ್ಟು. ಆಮೇಲೆ ಚೌ ಚೌ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಚೌ ಚೌ ಇಲ್ಲ ಅಂದ್ಬಿಟ್ಟು ಅವಲಕ್ಕಿನ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಈ ಥರ ಅವಲಕ್ಕಿನ ದೊಡ್ಡದು ಟೀ ಸೋಸೋದು ಇರ್ತೈತಲ್ಲ, ಅದು ಟೀ ಸೋಸೋದಲ್ಲ, ಹಂಗೆ ಒಂದು ಐಟಮ್ ಅದು. ಅದನ್ನು ಎಣ್ಣೆಲಿ ಇಕ್ತಾಯಿದ್ದೀನಿ, ಯಾಕಂದರೆ ಹಂಗೆ ಎತ್ಕೋಬೇಕು ಅಂದರೆ ಕಷ್ಟ ಮಾಮೂಲಿ ಪಾತ್ರೆಗಳಲ್ಲಿ ಅಂದ್ಬಿಟ್ಟು ಇದರಲ್ಲಿ ಎತ್ಕೊಂಡು ಇದಕ್ಕೆ ಹುರ್ಗಡ್ಲೆ, ಕಡಲೆ ಬೀಜ, ಬೆಳ್ಳುಳ್ಳಿ ಅವೆಲ್ಲ ಈ ಥರ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ. ಆದರೆ ನಾನು ಅದೇನೋ ಹಾಕೋತಾ ಇಲ್ಲ, ಉಪ್ಪು ಖಾರ ಹಾಕ್ಕೊಂಡು ಬಿಸಿ ಇದ್ದಾಗಲೇ ಈ ಥರ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಸಖತ್ ಟೇಸ್ಟ್ ಇರ್ತೈತೆ ಫ್ರೆಂಡ್ಸ್ ಈ ಥರ ಅವಲಕ್ಕಿ ಚೌಚೌ ಮಾತ್ರ. ಅದನ್ನು ಸೈಡ್ಗೆ ಇಟ್ಕೊಂಡೆ, ಅದು ಮೇಲೆ ಉದುರ್ಸ್ಕೊಳಕ್ಕಾಯಿತು. ಆಮೇಲೆ ಹಿಟ್ಟನ್ನು ಇನ್ನೊಂದು ಸಲ ನಾದ್ಕೊಂಡು ಇದು ಪುಡಿ ಹಾಕ್ಬಿಟ್ಟು, ಮೈದಾ ಪುಡಿನೇ ಹಾಕ್ಬಿಟ್ಟು ತಿಡ್ಕೊಳ್ಳೋಣ, ಜಾಸ್ತಿ ಉಬ್ಬಿ ಬತ್ತೈತೆ ಅಂದ್ಕೊಂಡೆ. ನಾನು ಎಣ್ಣೆಲೇ ತಿಡ್ಕೊಳ್ತೀನಿ ಫ್ರೆಂಡ್ಸ್ ಆದಷ್ಟು. ಇವತ್ತು ಫಾರ್ the first time ಹಿಂಗೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರಬೇಕು ನಮ್ಮ ಮಸಾಲ ಪುರಿ ಅಂತ ಅಂದ್ಬಿಟ್ಟು ಒಂದು ಚಪಾತಿ ಗಾತ್ರದ್ದು ತಗೊಂಡು ನೋಡಿ ಫ್ರೆಂಡ್ಸ್, ಆಗಲೇ ಗಟ್ಟಿ ಆಗ್ಬಿಟ್ಟೈತೆ. ರವೆ ಹಾಕಿದ್ರೆ ಹರಳ್ತಿತ್ತಲ್ಲ ಹಂಗಾಗಿ. ಆಮೇಲೆ ತೆಳ್ಳಗೆ ಚಪಾತಿ ಎಷ್ಟು ತಿಡ್ಕೋಬೇಕು, ಜಾಸ್ತಿ ತೆಳ್ಳಗೆ ತಿಡ್ಕೊಳಕ್ಕೆ ಹೋಗ್ಬಾರ್ದು, ಅದು ಉಬ್ಬಿ ಬರಲ್ಲ. ಜಾಸ್ತಿ ತೆಳ್ಳಗೆ ತಿಡ್ಕೊಳಕ್ಕೆ ಹೋಗ್ಬಿಟ್ರೆ ಹಪ್ಪಳ ಥರ. ಹಾಗಾಗಿ ಚಪಾತಿ ಅಷ್ಟು ತಿಡ್ಕೊಂಡ್ರೆ ಸಾಕು. ಆಮೇಲೆ ಇದನ್ನು ಕಟ್ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಒಂದು ಯಾವ್ದಾದ್ರು ಕ್ಯಾಪ್ ತಗೊಂಡ್ರು ಆಯಿತು. ನಮ್ಮನೇಲಿ ಅರ್ಶಿನ ಕುಂಕುಮ ಭರಣಿದು ಇದಿತ್ತಲ್ಲ ಸ್ಟೀಲ್ದು, ಅದೇ ಕರೆಕ್ಟಾಗಿ ನನಗೆ ಸರಿ ಹೋಗ್ತಿತ್ತು ಅಂದ್ಬಿಟ್ಟು ಈ ಥರ ಒತ್ತಿ ಒತ್ತಿ ಎತ್ಕೊಳ್ಳೋದೆ. ಒಂಥರ ಗೇಮ್ ಮಾಡ್ದಂಗೆ ಇರ್ತೈತೆ ಫ್ರೆಂಡ್ಸ್ ಪಾನಿಪುರಿ ಮಾಡೋದು ಅಂದರೆ. ಸ್ವಲ್ಪ ರಿಸ್ಕಿನ ಕೆಲಸನೇ, ಆದರೆ ಚೆನ್ನಾಗಿರ್ತೈತೆ ಮಾಡೋ ತನಕ ಖುಷಿ ಖುಷಿಯಾಗಿ. ಆಮೇಲೆ ಅದೇ ಎಣ್ಣೆನಲ್ಲೇ ಕರ್ಕೊಳ್ತಾ ಇದ್ದೀನಿ. ಆಗಲೇ ಅವಲಕ್ಕಿ ಕರ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ತಳದಲ್ಲಿ ಒಂದು ಸ್ವಲ್ಪ ಕಸ ಕಸ ಕಾಣಿಸ್ತೈತೆ. ಫುಲ್ಲು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋಬೇಕು ಫ್ರೆಂಡ್ಸ್, ಅವಾಗ ಉಬ್ಬಿ ಬರ್ತೈತೆ. ಲೋ ಫ್ಲೇಮಲ್ಲಿ ಇಟ್ಟರೆ ಉಬ್ಬಿ ಬರಲ್ಲ. ಪರವಾಗಿಲ್ಲ, ಈ ಸಲ ಪುರಿ ಚೆನ್ನಾಗೇ ಬಂತು. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಇನ್ನು ಸ್ವಲ್ಪ ರವೆ ಹೆಚ್ಚಿಗೆ ಹಾಕೋಬೇಕು, ಚಿರೋಟಿ ರವೆ, ಅವಾಗ ಇನ್ನೂ ಉಬ್ಬಿ ಬರ್ತೈತೆ. ನಾವು ಮಾಡ್ತಾರೋ ಮಸಾಲ ಪುರಿಗೆ ಕರೆಕ್ಟಾಗಿ ಸರಿ ಹೋಯಿತು. ಮತ್ತು ಮಿಕ್ಕಿದ್ದನ್ನು ಹಿಂಗೆ ದೊಡ್ಡದಾಗಿ ತಿಡ್ಕೊಂಡು ಮಾಮೂಲಿ ಭರಣಿನಲ್ಲೆಲ್ಲ ಒತ್ಕೊಂಡೆ. ಇದನ್ನು ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಎತ್ತಿಟ್ಬಿಡ್ಬೇಕು ಫ್ರೆಂಡ್ಸ್. ಆವಾಗ ಕರ್ಮ್ ಕರ್ಮ್ ಅಂತ ಬರ್ತೈತೆ. ಮಾಡಿದ ತಕ್ಷಣ ನಾವು ಬಡ್ಸ್ಕೊಂಡು ತಿಂತೀವಿ ಅಂದರೆ ಮಾಮೂಲಿ ಪೂರಿ ಥರ ಮೆತ್ತಗಿರ್ತವೆ. ಹಾಗಾಗಿ ಮೊದಲಿಗೆನೆ ಮಾಡಿಟ್ಕೋಬೇಕು. ಹೇಳ್ಬೇಕಂದ್ರೆ ಈ ಪೂರಿನ ಮನೇಲಿ ಮಾಡ್ತಿನೋದು ಎಷ್ಟು ಹೆಲ್ತಿ ಅಲ್ವಾ ಫ್ರೆಂಡ್ಸ್. ನಾವು ಮಾಡ್ಕೊಳ್ಳೋದೇ ಇಲ್ಲ, ಹೊರಗಡೆ ಅದು ನೋಡ್ತಾ ಇರ್ತೀವಿ ಅಲ್ಲಿ ಇಲ್ಲಿ ವೀಡಿಯೋಗಳಲ್ಲಿ, ಆದರೂ ಬಿಡಲ್ಲ, ಆಸೆಗೆ ತಿಂತಾ ಇರ್ತೀವಿ. ಇದಂತೂ ಸಖತ್ತಾಗಿ ಬಂತು ಫ್ರೆಂಡ್ಸ್. ನೋಡಿ ಎಲ್ಲನೂ ಉಬ್ಬಿ ಬಂತು, ಫುಲ್ ಖುಷಿಯಾಗೋಯ್ತು. ನಾನು ಪಾನಿಪುರಿಲಿ ಎಕ್ಸ್ಪರ್ಟ್ ಆಗಿಬಿಟ್ಟೆ ಅಂತ ಅಂದ್ಕೊಂಡೆ. ಹೈ ಫ್ಲೇಮಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಅದು ಉಬ್ಬಿ ಬಂದಮೇಲೆ ಆಮೇಲೆ ಲೋ ಫ್ಲೇಮಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಈ ಥರ ಜಾಸ್ತಿ ಹಾಕ್ಕೊಂಡ್ರೆ ಅದು ಹರಳಕ್ಕೆ ಉಬ್ಬಕ್ಕೆ ಸ್ವಲ್ಪ ಜಾಗ ಸಾಲಲ್ಲ, ಕಡಿಮೆ ಕಡಿಮೆ ಹಾಕ್ಕೋಬೇಕು.
ಇಲ್ಲಿ ಫ್ರೆಂಡ್ಸ್ ಪಾನಿಪುರಿ, ಸಾರಿ ಪೂರಿ, ಇದು ಚೌ ಚೌ ಫ್ರೆಂಡ್ಸ್, ಮಸಾಲ. ಅಪ್ಪಿ ಹಂಗ್ ತಿನ್ನೋದಲ್ಲ, ಹಂಗ್ ತಿನ್ನೋದಲ್ಲ ಅಪ್ಪಿ, ಮಸಾಲ ಇದು. ನೀನ್ ನನ್ಗೋಸ್ಕರ ತರಲ್ವಾ ಅದು?
ತಟ್ಟೆ ಬೇಕಾ ಈಗ?
ಗೋಲ್ಗೊಪ್ಪ ತಂದಂಗೆ ತಿಂತಿದ್ದೆ. ಹ್ಞೂ, ತಟ್ಟೆ ಬೇಕಲ್ಲ. ಓ, ಹಿಂಗೆ ನಾವು ಬಾಯ್ ಹಾಕೊಂಡ್ ತಿನ್ನೋದು ಅನ್ಕೊಬಿಟ್ಟಿದ್ದೀನಿ. ಇರು, ತಟ್ಟೆ ಎತ್ಕೊಬತ್ತೀನಿ. ಟಾಮು, ಅಲ್ಲಿವರೆಗೂ ನೀನು ಪೂರಿ ತಿಂತಾರು.
Okay friends, let's start. ಪಾನಿ ಒಳಗೆ ಯಾಕೋಯ್ತು ಸೌಟು? ಮಸಾಲೆ ಒಳಗಿರ್ಬೇಕು, ಬಿಸಿ ಬಿಸಿ ಇದ್ದಾಗೆ ತಿನ್ಬೇಕು. ಯಾರು ಫಸ್ಟ್ ತಿಂತಾರ ನೋಡೋಣ, ಚಾಲೆಂಜಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇಬ್ರು ಸಮ ಪ್ರಮಾಣ ತಟ್ಟೆ ತಗೊಂಡಿದ್ದೀವಿ, ಯಾರು ಹೆಚ್ಚು ಕಡಿಮೆ ಆಗ್ಬಾರ್ದು. ಎಷ್ಟು ಪ್ಲೇಟ್ ತಿಂತಾವ ನೋಡೋಣ. ಸ್ಟಾರ್ಟಾ?
ಹ್ಞೂ.
ಎಲ್ಲ ಇದು ಮಾಡ್ಕೊಂಡು ಆಮೇಲೆ ಇಲ್ಲ ಹಾಕೊಳ್ಳೋದ್ರಿಂದ. Ready, 1 2 3 start friends.
ಎಷ್ಟು ಹಾಕೊಂಡಿದ್ಯಾ?
5 ಹಾಕೊಳ್ಳೋಣ ಫಸ್ಟು. ಹಾಂ, ಯಾಕಂದ್ರೆ ಮಸಾಲೆ ಎಲ್ಲ ಹಾಕೋತೀವಲ್ಲ, ಜಾಸ್ತಿ ಆಗ್ತದೆ.
ಹ್ಞೂ.
ಇಲ್ಲಿ ಫ್ರೆಂಡ್ಸ್ ಕರ್ಮ್ ಕರ್ಮ್ ಅಂತ ಆಗ್ತೈತೆ.
ಹ್ಞೂ.
ಸಖತ್ತಾಗಿ ಮಾಡಿದ್ದೀನಿ. 5 ಪೂರಿ ಹಾಕೋಬೇಕು ಫಸ್ಟು. ಬಿಸಿ ಬಿಸಿ ಮಸಾಲೆ
ವರ್ಷಕ್ಕೆ.
ನೀವೇ ಹಾಕೋಬೇಕು, ನಮಗೆ ಟೈಮ್ ಆಗುತ್ತೆ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಆನಿಯನ್, ಟೊಮೆಟೊಸ್, ಕೊತ್ತಂಬರೀಸ್. First plate ready friends. My favourite masala. Genuine ಆಗಿ ಹೇಳಪ್ಪಿ, ಚೆನ್ನಾಯ್ತೋ ಇಲ್ಲೋ? ಸ್ಮೆಲ್ಲಲ್ಲೇ ಗೊತ್ತಾಯ್ತು ಫ್ರೆಂಡ್ಸ್. ಚಾಟ್ ಅಂಗಡಿ ಹಾಕೋಬೋದು ನಾನು, ಬಟ್ ಇಲ್ಲಿರೋ ಏರಿಯಾದವರು ಪಾನಿಪುರಿ ಮಾಡೋರು ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಅದು ಪಾನಿ ಲಾಸ್ಟಲ್ಲಿ ತಿನ್ನೋದು. ಧ್ವಂಸಂದ್ರದಲ್ಲಿ ಟೇಸ್ಟ್ ತಿಂದಿದ್ದೀವಿ ನಾವು.
ಹಾಂ. ಹ್ಞೂ, ಎಲ್ಲ ಕಪ್ಪಡಿಸ್ತಾವಳೆ. ಹ್ಞೂ, ಜಂಪ್ರ ರೈಟ್.
ಸಂತೆಗೆ ಹೋಗುವಾಗ ತಿಂತಾ ಇದ್ವಿ ಫ್ರೆಂಡ್, ಸೇಮ್ ಟೇಸ್ಟು.
ಹ್ಞೂ, ಸೂಪರ್ ಅದ.
ಆ ಅಣ್ಣನ ಜಾಸ್ತಿ ಮಿಸ್ ಮಾಡ್ಕೊಂಡೆ,
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸಾರಿ ತಪ್ಪಾಗ್ತೈತೆ. ಆ ಅಣ್ಣ ಮಾಡೋ ಪಾನಿಪುರಿ ಕಡಿಮೆ ಹಾಕೊಂಡಿದ್ಯಾ?
ಹ್ಞೂ. ಎರಡನೇ ಟ್ರಿಪ್ಪು.
5 ಪೂರಿ ಎತ್ಕೊಂಡ?
ಹ್ಞೂ.
ಸುಳ್ಳು ಬೇಡಪ್ಪಿ.
ಐದು.
First finish friends, 5 puri friends.
ಪಾಪ.
ಖಾರ ಸಖತ್ತಾಗಿ ಇಟ್ಟಿದ್ದೀನಿ. ಖಾರ ಇದ್ರೇ ಕಿಕ್ಕು ಫ್ರೆಂಡ್ಸ್ ಇದು. Second plate
ಯಾಕಪ್ಪ ನೀವು
ಸೋತಾ
ಸಾಕು.
ಸಾಕು ಅಲ್ಲ, ಸೋತಾ.
ಹ್ಞೂ
You can do it, do it
ಆಗಲ್ಲ, ಸಾಕು.
panipuri, do it.
ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ.
ಇಷ್ಟರಲ್ಲಿ ಮೊದಲನೇ ಸಲ ಸೋಲ್ತಾ ಇದೆಯಪ್ಪಿ,
ಆಗಲ್ಲ, ಪಾನಿಪುರಿ ತಿಂದ ಆಗಲ್ಲ. ನೋಡಿದ್ದೀರ ಪಾನಿಪುರಿ ತಿನ್ನೋದ?
ಹೆಂಗಾರು ತಿನ್ನು,
ಇಲ್ಲಪ್ಪ, ಹಂಗೂ ಇಲ್ಲ.
Do do. ನಾನೇ ಉರಿ ತುಂಬಿಸ್ಬಿಟ್ಟು ಸೋಲ್ತಾ ಇದ್ದೀನಲ್ಲ, ಸಾಕ್ ಬಿಡಪ್ಪಿ, ಹೊಟ್ಟೆ ಫುಲ್ ಆಗ್ಬಿಟ್ರೆ ಹೊಟ್ಟೆ ಹೊಡೆದೋಗ್ತಿದೆ. ನಾನು ಸೋಲೋ ಮಗಳೇ ಅಲ್ಲ ಫ್ರೆಂಡ್ಸ್. ಮತ್ತೆ 5 ಪುರಿ. ಇಷ್ಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸೋತಿರುವ ಶಿವಕುಮಾರ್. ನಾವು ಸೋಲಲಾರೆವು, ಗೆಲುವು ನಮ್ಮದೇ.
ಏಯ್, ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಇದ್ರಲ್ಲಿ ಗೆದ್ದಿಲ್ಲ ಅಂದ್ರೆ ನನ್ನ ಮಾನ ಮರ್ಯಾದೆ ಪ್ರಶ್ನೆ. ತಿಂತೀಯಾ?
ಆಗಲ್ಲ,
ಒಂದನೇ ಸಲ ಕೇಳ್ತಾ ಇದ್ದೀನಿ ತಿಂತೀಯಾ, ಎರಡನೇ ಸಲ ಕೇಳ್ತಾ ಇದ್ದೀನಿ ತಿಂತೀಯಾ, ಮೂರನೇ ಸಲ ಕ್ವಿಕ್ ಆಗ್ತಿದ್ದಾರೆ ಫ್ರೆಂಡ್ಸ್.
ಆಗಲ್ಲ,
ಶಿವಕುಮಾರ್ ಅವರು ಸೋತಿದ್ದಾರೆ, ನಮ್ಮ ಸೇವೆಗೆ ರೆಡಿ ಆಗ್ತಿದ್ದಾರೆ. ಪನಿಷ್ಮೆಂಟು ಇವಾಗ ನೆನಪಾಗ್ತೈತೆ ನನಗೆ.
ಬೇಡಪ್ಪ,
ಫಸ್ಟಲ್ಲಿ ನಾನು ಸೋಲ್ತೀನಿ ಅಂದ್ಬಿಟ್ಟು ಪನಿಷ್ಮೆಂಟ್ ಇಟ್ಟಿಲ್ಲ ಫ್ರೆಂಡ್ಸ್, ಆದರೆ ಈಗ ಪನಿಷ್ಮೆಂಟ್ ಇರಲೇಬೇಕು ಅಂತ ನನ್ಗೆ ಅನಿಸ್ತಾ ಇದೆ. ಮೂರನೇ ಪ್ಲೇಟ್ ಫ್ರೆಂಡ್ಸ್.
ಬೇಡಪ್ಪ. ಮೆಣಸಿನ್ಕಾಯಿ ತಂದು ಕೊಟ್ಟಿದ್ದೆ, ಕಿಕ್ಕೇರ್ಸ್ಬಿಟ್ಟಾಳೆ.
ಹಿಂಗೆ ತಿಂದ್ರೇನೆ ತಿನ್ನಂಗಾಗೋದು, ಸಪ್ಪೆ ತಿಂದ್ರೆ ತಿನ್ನಂಗೆ ಆಗಲ್ಲ. ಪಾನಿನೂ ಕುಡ್ದಿಲ್ಲ ಫ್ರೆಂಡ್ಸ್ ಶಿವ, ನಾನು ಪಾನಿನೂ ಕುಡಿತೀನಿ. ಪಾನಿ ಕುಡ್ದಿಲ್ಲ ಅಂದ್ರೆ ಪಾನಿ masalapuri ತಿಂದು ಎಷ್ಟು. ಹಾ ಏನಪ್ಪಿ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ. ಜಾಸ್ತಿ ಖಾರ ಇಲ್ಲ ಇದು. ಗೆದ್ದುಬಿಟ್ಟೆ ಫ್ರೆಂಡ್ಸ್, ಫೈನಲಿ ಗೆದ್ದುಬಿಟ್ಟೆ.
ಯಾಕೆ ಇನ್ನೊಂದು ಪ್ಲೇಟು?
ಇನ್ನೊಂದು ಪ್ಲೇಟು ಅದು 1 ಅವರ್ ಬಿಟ್ಟು ಅದು ಇನ್ನೊಂದು ಪ್ಲೇಟ್ ಉಳ್ಕೊಂಡಿದ್ದು ಫ್ರೆಂಡ್ಸ್, ಶಿವ ಪ್ಲೇಟೇ ಅದು.
ಹ್ಞೂ, ಇನ್ನೊಂದಲ್ಲಪ್ಪ, ಒಂದೊಂದು ಪ್ಲೇಟ್ ಕತೆ.
ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ ಪಾನಿಪುರಿ. ನನ್ನ ಈ ಗೆಲುವಿಗೆ ಕಾರಣ ನೀವು ಫ್ರೆಂಡ್ಸ್. ನೀವು
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಒಂದಲ್ಲ ಒಂದಿನ ಗೆಲ್ಬೇಕು ಗೆಲ್ಬೇಕು ಅಂತ ನೀವು ನನ್ನಲ್ಲಿ ಛಲ ತುಂಬಿದ್ಕೆ ನಾನು ಗೆದ್ದಿದ್ದೀನಿ ಫ್ರೆಂಡ್ಸ್.
ಚಿಕನ್ ಮಟನ್ ಹೇಳು, ತಿಂದು ಸಾಕ್ತೀನಿ.
ಚಿಕನ್ ಮಟನ್ ಯಾರು ಬೇಕಾದ್ರೂ ತಿಂತಾರೆ, ಟಾಮು ಬೇಕಾದ್ರೂ ತಿಂತಾನೆ ಕಾಂಪಿಟೇಷನ್ ಕುಂಡ್ರಿಸ್ಕೊಂಡ್ರೆ. ವೆಜ್ ತಿನ್ನೋರೆ ರಿಯಲ್ ಚಾಲೆಂಜಸ್ ಫ್ರೆಂಡ್ಸ್. ಹಾ ಪನಿಷ್ಮೆಂಟಿಗೆ ರೆಡಿ ಆಗಿದ್ದೀರೋ?
ಏನು
ಪನಿಷ್ಮೆಂಟು
ಪನಿಷ್ಮೆಂಟು?
ಪನಿಷ್ಮೆಂಟ್ is ಹೆಂಡತಿ ಸೇವೆ ಮಾಡ್ಕೋ, ಹೆಡ್ ಮಸಾಜ್ ಮಾಡಪ್ಪಿ, ತಲೆಲ್ಲ ಬಿಸಿ ಬಂದಿದೆ. ಇದೇ ಪನಿಷ್ಮೆಂಟು.
ನೋಡಿ.
ನಾನು ಬೇಡ್ಕೊಳ್ಳೋದಲ್ಲ ಫ್ರೆಂಡ್ಸ್, ಇದು ನನ್ನ ಹಕ್ಕು. ರೆಡಿ?
ಹ್ಞೂ
ಇಲ್ಲ 4 ಮೆಣಸಿನ್ಕಾಯಿ ತಿನ್ನು, ಹಸಿ ಮೆಣಸಿನ್ಕಾಯಿ. ಹೆಡ್ ಮಸಾಜಿಗೆ ರೆಡಿನಾ?
ಆಯ್ತು, ಆಮೇಲೆ
ಆಮೇಲೆಲ್ಲ ಈಗಲೇ, ಆಮೇಲೆ ಅಂದ್ರೆ ಹಾ ಗೊರಕೆ ಹೊಡಿಯೋಕೆ. ಇದು ಮಲಗೋ ಟೈಮ್ ಫ್ರೆಂಡ್ಸ್, ಮಲಗದ್ಮೇಲೆ ನಾನು ಎಬ್ರಿಸಲ್ಲ.
ಏನು ಕೈ ನೋಡಂಗ
ಹಾ ಅದೆಲ್ಲ ಗೊತ್ತಿಲ್ಲ. Punishment is punishment friends.
ನಾಲ್ಕು ಮಾಡ್ತೀನಿ.
ಬೇಡ ಬೇಡ, ಇವತ್ತು ತಿಂದಿದ್ದು ಇವತ್ತೇ ಆಗಬೇಕು ಫ್ರೆಂಡ್ಸ್.
ಹ್ಞೂ
ನಿಮ್ಮಲ್ಲಿ ಒಂದು ವಿಷಯ ನಾನು ಮುಚ್ಚಿಕ್ಕಿದೆ ಇಷ್ಟು ವರ್ಷ.
ತಿಂದು ಇವತ್ತು ತಿನ್ಕೊಬಿಡ್ತೀನಿ ನೋಡಿ. ಯಾ ಸರಿ ಇದೆ,
ಇಲ್ಲ, ಫಸ್ಟ್ ತಿನ್ಬಿಟ್ಟೆ ನಾನು. ಇವಾಗ ತಿಂದ್ರೆ ಸೋತೆ ನೀನು ತಿನ್ನೋ, ಆದ್ರೆ ಸೋತಾಗಿದ್ಯಾ ಆಲ್ರೆಡಿ. ನಾನು ತಿನ್ಬಿಟ್ನಲ್ಲ.
ನಿನ್ಗಿದು ಬೇಕಿತ ಮಗನೇ.
ಹೆಡ್ ಮಸಾಜ್ ಮಾಡೋ ಪನಿಷ್ಮೆಂಟ್ ಕೊಟ್ಟಿದ ತಕ್ಷಣ ಇವಾಗ ತಿನ್ಲೇ ಅಂತ ಕೂತೈತೆ. ತಿನ್ನೋ, ಆದ್ರೂ ಸೋತೆ.
ಆಯ್ತು ಬಿಡು.
ಆಯ್ತು, ನೀನು ಇವಾಗ ತಿಂದಿದ್ಯಲ್ಲ, ಒಂದ್ ಸ್ವಲ್ಪ ಹೊಟ್ಟೆ ಇದಾಗ್ಬೇಕಲ್ಲ, ಹೊಟ್ಟೆ ವರ್ಕ್ ಸ್ಟಾರ್ಟ್ ಮಾಡ್ಬೇಕು ಫ್ರೆಂಡ್ಸ್ ಒಳಗಡೆ.
ಹ್ಞೂ
ಆಮೇಲೆ ಶಿವ ಫ್ರೀ ಆಗ್ತೈತೆ. ಅಷ್ಟೇ, ನಾನು ಕಿಚನ್ ಕ್ಲೀನ್ ಮಾಡ್ಬಿಟ್ಟು ಬರ್ತೀನಿ, ಆಮೇಲೆ ಹೆಡ್ ಮಸಾಜ್ ಮಾಡಬೇಕು.
ಹ್ಞೂ ಹ್ಞೂ
ನಿದ್ದೆ ಮಾಡಿದ್ರೆ ನೀರು ಹಾಕ್ಬಿಟ್ಟೆ ಬರ್ಸ್ತೀನಿ.
ಸರಿ.
ಡನ್ನಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇವಾಗ ತಿಂದಿರೋದನ್ನೆಲ್ಲ ಕರಗ್ಸೋ ಟೈಮ್ ಫ್ರೆಂಡ್ಸ್. ಇಲ್ಲಿ ಮಾಡಿದ್ದು ಬೇಡ. ಅದಕ್ಕೆ ಫ್ರೆಂಡ್ಸ್ ಪಾನಿಪುರಿ ನಾವು ಹೆಣ್ಮಕ್ಳು ಮಾಡಲ್ಲ, ನಮಗೆ ಮೈಬಾರ ಅಂತ ಗಂಡ್ಮಕ್ಳು ಅನ್ಕೋತೀರಾ. ಇಲ್ಲಿ ಇಷ್ಟು ಪಾತ್ರೆಗಳು ಬೀಳ್ತವೆ, ಅದ್ರ ಬದಲು ಒಂದು 50 ರೂಪಾಯಿ ಕೊಟ್ಬಿಟ್ಟು ಒಂದು ಪ್ಲೇಟ್ ತಂದು ತಿಂದರೆ ಸಮಾಧಾನ. ಅದಕ್ಕೆ ಆದರೆ ಇಷ್ಟು ಟೇಸ್ಟ್ ದೇವರಣೆ ಇಲ್ಲ ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್, ಇಲ್ಲ. ಪಾನಿಪುರಿ ಮಾಡೋದಕ್ಕೆ, ಸಾರಿ ಮಸಾಲ ಪೂರಿ ಮಾಡೋದಕ್ಕೆ ಏನಾದರೂ ಚಾಲೆಂಜ್ ಇಟ್ಬಿಟ್ರೆ ನಂಬರ್ 1 ಅವಾರ್ಡ್ ಗೆದ್ಕೊಬತ್ತೀನಿ ಫ್ರೆಂಡ್ಸ್ ನಾನು. ಯಾರಾದರೂ ಚಾಲೆಂಜ್ ಇಟ್ಟರೆ ಸಖತ್ತಾಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ಪನಿಷ್ಮೆಂಟು ಕೊಡೋಕೆ ಹೋಗ್ತೀನಿ.
ಮಾಮೂಲಿಯಾಗಿ ರಾತ್ರಿ ಹೊತ್ತು ಕಿಚನಲ್ಲಿ ನನಗೆ ಇಷ್ಟು ಕೆಲಸ ಇದ್ದೇ ಇರ್ತೈತೆ ಫ್ರೆಂಡ್ಸ್. ಆದರೆ ಚಪಾತಿ ರೊಟ್ಟಿ ಏನಾದರೂ ರಾತ್ರಿ ಹೊತ್ತು ಮಾಡಿಬಿಟ್ರೆ ಈ ಥರ ಡಬ್ಬಲ್ ಕೆಲಸ ಇರ್ತೈತೆ, ಜಾಸ್ತಿ ಪಾತ್ರೆಗಳು. ಪಾನಿಪುರಿ ಬೇರೆ ಮಾಡ್ಕೊಂಡ ಇನ್ನೂ ಡಬ್ಬಲ್ ಕೆಲಸ ಬಿತ್ತು. ಹಂಗಾಗಿ ಪಾತ್ರೆಗಳನ್ನೆಲ್ಲ ಒಂದು ಬೇಷನಲ್ಲಿ ತುಂಬಿಟ್ಬಿಟ್ಟು ಎಣ್ಣೆ ಕರ್ಕೊಂಡಿರೋದನ್ನೆಲ್ಲ ಅದಕ್ಕೂ ತಣ್ಣಗಾಗಿತ್ತು, ಮತ್ತು ಅದನ್ನು ಒಂದು ಡಬ್ಬಿಗೆ ಹಾಕಿಟ್ಬಿಟ್ಟು ಅದನ್ನು ತೊಳೆಯೋಕೆ ಹಾಕ್ಬಿಟ್ಟು, ತೊಳೆಯೋ ಪಾತ್ರೆಗಳು ಒಟ್ಟಿನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕಣ್ಣು ಕಾಣಿಸ್ಬಾರ್ದು ಫ್ರೆಂಡ್ಸ್. ಹಂಗಂತ ರಾತ್ರಿ ಹೊತ್ತೇ ತೊಳೆದಿಡೋಕ್ಕಾಗಲ್ಲ, ಸೊಳ್ಳೆಗಳು ಜಾಸ್ತಿ ಸಿಕ್ಕಾಪಟ್ಟೆ ಇರ್ತವೆ ನೀರು ಮನೆಯಲ್ಲಿ. ಬೆಳಗ್ಗೆಲೆ ತೊಳ್ಕೊತೀನಿ, ತುಂಬಿ ಆಚೆ ಇಟ್ಬಿಡ್ತೀನಿ ಟಾಮ್ ರೂಮ್ ಕಡೆ ಇಲ್ಲ ತೊಟ್ಟಿ ಮೇಲೆ. ಹಾಗಾಗಿ ಆಮೇಲೆ ಶೆಲ್ಫ್ ಮೇಲೆ ಇರೋದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಅಲ್ಲಿ ತರಕಾರಿ ಒಂದು ಸ್ವಲ್ಪ ಆಚೆ ಇಟ್ಕೊಂಡಿದ್ನಲ್ಲ ಅವೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ನೀರು ಚಿಮುಕ್ಸ್ಬಿಟ್ಟು ಒರೆಸ್ಬಿಡೋದು. ಬೆಳಗ್ಗೆ ಎದ್ರೆ ಆರಾಮ್ ಅನಿಸ್ತೈತೆ ಕಿಚನ್ ನೋಡಿದ ತಕ್ಷಣ, ಇಲ್ಲಾಂದರೆ ಹಂಗೆ ಹೋಗಿ ಮೆಂಟಲ್ ಹಾಸ್ಪಿಟ್ಲಿಗೆ ಜಾಯ್ನ್ ಆಗಬೇಕು ಹಂಗೆ ಅನ್ನಿಸ್ಬಿಟ್ಟಿರ್ತೈತೆ. ಅದಕ್ಕೆ ಈ ರಾತ್ರಿನೇ ಈ ಕೆಲಸನೆಲ್ಲ ಮಾಡ್ಕೊಬಿಡೋದು ನಾವು ಹೆಣ್ಮಕ್ಳು. ಮತ್ತು ಇನ್ನೊಂದು, ರಾತ್ರಿ ಹೊತ್ತು ಗಲೀಜು ಗಲೀಜಾಗಿ ಅಡುಗೆ ಮನೆ ಇಟ್ಬಿಟ್ಟು ಮಲಗಿದ್ರೆ ದರಿದ್ರ ಲಕ್ಷ್ಮಿ ಮನೆ ಒಳಗಡೆ ಬರ್ತಾರೆ ಅಂತ ಹೇಳ್ತಾರೆ. ಅವ್ರಿಗಾದ್ರೂ ಹೆದರ್ಕೋಬೇಕು, ಮನೇಲಿ ಅತ್ತೆಗೆ ಹೆದರ್ಕೊಳ್ತೀವೋ ಇಲ್ಲೋ ಅವ್ರಿಗೆ ಮಾತ್ರ ಹೆದರ್ಕೋಬೇಕು. ಬಂದುಬಿಟ್ರೆ ಅವ್ರ ಕಾಟ ತಡೆಯೋರು ಯಾರು ಅಂತ ಅಂದ್ಬಿಟ್ಟು. ಆಮೇಲೆ ಶುಂಠಿ ಒಣಮೆಣ್ಸಿನ್ಕಾಯಿ ಎಲ್ಲ ಸಪ್ರೇಟ್ ಮಾಡಿಕೊಂಡೆ.
ಕಸನೂ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಅಡುಗೆ ಮನೆಯಲ್ಲಿರಲ್ಲ. ಅಂದರೆ ಇದು ಈ ಕಸ ಫ್ರೆಂಡ್ಸ್, ಇದು ತರಕಾರಿ ಸಿಪ್ಪೆಗಳು ಅದು ಇದು, ಮತ್ತು ನಾವು ನೆಲ ಗುಡಿಸ್ಕೊಳ್ತೀವಲ್ಲ ಅದೇನೋ ಅಡುಗೆ ಮನೇಲಿ ಬಿಡಲ್ಲ, ಒಂದು ಕವರಲ್ಲಿ ತುಂಬಿಟ್ಬಿಡ್ತೀನಿ, ಇಲ್ಲ ಮರದಲ್ಲಿ ತುಂಬಿ ಇಟ್ಬಿಡ್ತೀನಿ. ಮತ್ತು ಅಡುಗೆಗೆ ಇತ್ತಲ್ಲ ಅನ್ನ ರಸ ಸಾರು ಎಲ್ಲ, ಅದನ್ನು ಸ್ಟವ್ ಮೇಲೆ ಎತ್ತಿಟ್ಟೆ. ಶಿವಾಗೆ ಇನ್ನೊಂದು ಟೈಮ್ಗೆ ಎದ್ದು ತಿಂತೈತೆ ಅಂತ ಅಂದ್ಬಿಟ್ಟು. ಈ ಪಾನಿಪುರಿ ಎಲ್ಲ ಯಾವ ಇದಕ್ಕೆ ಫ್ರೆಂಡ್ಸ್, ನಮಗೆ ಒಂದು ಟೈಮು ಮತ್ತೆ ಊಟ ಮಾಡಿದ್ರೇ ನಮಗೆ ಸಮಾಧಾನ ಆಗೋದು. ಆದರೆ ಒಂದು 11 ಗಂಟೆ ಹಂಗೆ ಊಟ ಮಾಡಿದ್ರಾಯ್ತು ಅಂದ್ಬಿಟ್ಟು ಈಗ 8:30 ಅಷ್ಟರಲ್ಲಿ ಈ ಚಾಲೆಂಜ್ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಇನ್ನೊಂದು ಟ್ರಿಪ್ ಊಟ ಬೇಕೇ ಬೇಕು. ಹಂಗಾಗಿ ಆಮೇಲೆ ಸಂಜೆ ತೊಳೆದಿಟ್ಟಿರೋ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡು ಅಡುಗೆ ಮನೆ ಕ್ಲೀನ್ ಆಯಿತು.
ಇಷ್ಟೇ ಫ್ರೆಂಡ್ಸ್, ನಮ್ಮ ಕಿಚನ್ ಕ್ಲೀನ್ ಆಗೋದು. ಬೆಳಗ್ಗೆ ಎದ್ದು ಬಂದರೆ ತಲೆನೇ ಕೆಡಲ್ಲ, ಆರಾಮಾಗಿರ್ತೈತೆ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಪನಿಷ್ಮೆಂಟ್ ಟೈಮ್ ರೆಡಿ.
ನಾಳೆ.
ನಾಳೆ ಗಿಳೆ ಇಲ್ಲ, ನಿಮ್ಗಾದ್ರೆ ಪನಿಷ್ಮೆಂಟ್ ಆವಾಗಲೇ ತಗೋತೀರಾ, ನಾವೇನು ಅಪರೂಪಕ್ಕೆ ಗೆದ್ದಿದ್ದೀರಪ್ಪ. ಪನಿಷ್ಮೆಂಟ್ ಯಾವಾಗೋ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಹತ್ತು ಬಿಡ್ತೀನಿ, ಹತ್ತು ಬಿಡ್ತೀನಿ.
ಏನು ನಿನ್ನ ಬಾಧೆ ಹೇಳಪ್ಪಿ, ಬಾಯಿ ಬಿಟ್ಟು ಹೇಳಪ್ಪಿ, ನಿನ್ನ ಕಷ್ಟ ಹೇಳ್ಕೊಪ್ಪಿ, ನಾನು ಎಂಡ್ರು ಅಂತಿದ್ದೀನಿ ಹೇಳ್ಕೊಳಪ್ಪಿ.
ಆಯ್ತು ಬಾ, 5 ನಿಮಿಷ.
5 ನಿಮಿಷ ಅಲ್ಲ, ನಾನು ಸಾಕು ಅನ್ನೋವರೆಗೂ. ನೀನು ಹೆಂಗೆ ಸಾಕು ಅನ್ನೋರ್ಗೆ ಮಸಾಜ್ ಮಾಡಿಸ್ಕೋತೀಯ ಹಂಗೆ?
ಆಯ್ತು ಆಯ್ತು, ಸಾರಿ.
<laughs> ಸಾರಿ, ಪೂರಿ ಎಲ್ಲ ಬೇಡ, ಈಗ ತಾನೇ ಹೊಟ್ಟೆ ತುಂಬ ಮಸಾಲೆ ಪೂರಿ ತಿಂದಿದ್ದೀನಿ. ಅರೆ ಟಾಮು ಬಾಯ್, ನಿನ್ನ ರೂಮಿಗೆ ನೀವು ಹೋಗಿರಿ.
ನಾಳೆ ನಾಳೆ
ನಾನು ಹೋಗಲ್ಲ, ನನ್ನ ರೂಮ್ ಇದೇನೆ ಅಂದ್ಬಿಟ್ಟು ನಾನು ಫಿಕ್ಸ್ ಆಗ್ಬಿಟ್ಟಿದ್ದೀನಿ.
ಅವನ ರೂಮ್ ಕಳ್ಸೋಕೆ ಅವ್ನು ಹೋಗಲ್ಲ ಫ್ರೆಂಡ್ಸ್.
ಹೋಗು.
ಆದ್ರೆ ರಾತ್ರಿ ಎಲ್ಲ ನಿದ್ದೆ ಕೊಡಲ್ಲ, ಆಚೆ ಈಚೆ ನಾಯಿಗಳು ಸೌಂಡ್ ಕೇಳಿಸ್ಕೊಂಡ್ರು ಗುರ್ರು ಗುರ್ರು ಅಂತಾನೆ.
ಆಯ್ತು, ಸೈಲೆಂಟ್ ಆಗಿ ಇರ್ತೀನಿ.
ನಿನ್ನ ಮಾತ್ರ ನಂಬಲ್ಲ ನಾನು, ದಿನ ರಾತ್ರಿ ನಿದ್ದೆ ಹಾಳು ಮಾಡ್ತಿದ್ಯಾ. ಫ್ರೆಂಡ್ಸ್, ನಾವು 8 ಗಂಟೆ ಅಷ್ಟರಲ್ಲಿ ಈಟಿಂಗ್ ಚಾಲೆಂಜ್ ಮುಗಿಸ್ದ್ವಿ. ಈಗ 9:45 10 ಗಂಟೆ ಆಗ್ತಾ ಬಂತು. ಹೊಟ್ಟೆ ಹಸಿತೈತೆ.
ನಿಮ್ಮಂತವ್ರು ಏನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು. ಅವ್ರ ಹೊಟ್ಟೆ ತುಂಬಿಸೋದಕ್ಕೆ ದುಡ್ದು ದುಡ್ದು ಸತ್ತೋಗ್ಬಿಡ್ಬೇಕು.
ಶಿವ ಇನ್ನೊಂದು ಟ್ರಿಪ್ ಇನ್ನೊಂದು ಪ್ಲೇಟ್ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಶಿವ ಪಾಲು ಇಟ್ಟಿದ್ದೆ, ನಾನೇ ತಿನ್ನೋಣ ಅಂದ್ಬಿಟ್ಟು ತಿಂತು. ಇವಾಗ ಹಿಂಗೈತೆ ಫ್ರೆಂಡ್ಸ್ ಪರಿಸ್ಥಿತಿ. ಸಖತ್ತಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ಟೇಬಲ್ಲು ಪಾನಿ ಒಂದು ಉಳ್ದೈತೆ, ಮಿಕ್ಕಿದ್ದೆಲ್ಲ ಖತಮಾಗೈತೆ, ಅಷ್ಟು ಚೆನ್ನಾಗಿತ್ತು.
ಇನ್ನೊಂದ್ಸತಿ ಮಾಡು, ನಾಳೆ ಮಾಡು.
ಇನ್ನೊಂದ್ಸಲ ಡೈಲಿ ಪಾನಿಪುರಿ ತಿಂದೆ ಉದ್ಧಾರ ಆದವೆ ನಾವು.
ಏನಾಗ್ತಾವ ಉದ್ಧಾರ.
ಹೆಲ್ದಿ ಫುಡ್ಡೇ ಅದೂ, ತರಕಾರಿ ಸೊಪ್ಪು ತಾನೇ, ಏನು ಅನ್ಹೆಲ್ತಿ ಏನು ಮಿಕ್ಸ್ ಮಾಡಿಲ್ಲ. ಮಾಡುವ ಮಾಡುವ ನೆಕ್ಸ್ಟ್ ಟೈಮ್ ಮಾಡುವ. ಫ್ರೆಂಡ್ಸ್, ಇಲ್ಲಿ ಅವ್ನಿಗೆ ಎಷ್ಟು ಹೇಳಿದ್ವಿ ಆಚೆ ಹೋಗಿ ಮಲ್ಕೊಳ್ಳೋ ಮಲ್ಕೊಳ್ಳೋ ಅಂತ, ಹಂಗೆ ಹಿಂಗೆ ನೈಸ್ ಮಾಡ್ಕೊಂಡು ಅಲ್ಲೇ ಮಲಗವನೆ.
ನೈಸ್ ಮಾಡ್ಲಿಲ್ಲ, ಸೈಲೆಂಟ್ ಆಗಿ ಮಲಗಿದ್ದೀನಿ.
ಎಚ್ಚರ ಇಲ್ದಂಗೆ ನಾಟಕ ಮಾಡ್ತಾನೆ ನೋಡ್ಕೊಳ್ರಿ. ಆಚೆ ಹೋಗಲ್ಲ ಯಜಮಾನ್ರೆ.
ನನ್ಗೀಗ ಎಚ್ಚರ ಇಲ್ಲ.
ಟಾಮು ನಿನ್ ರೂಮ್ಗೆ ಹೋಗಲ್ಲ?
ಇದೇ ನನ್ ರೂಮು, ನಿಮ್ಗಷ್ಟು ಕಷ್ಟ ಆದ್ರೆ ನೀವಿಬ್ರು ಅಲ್ಲಿಗೆ ಹೋಗ್ರಿ.
ಆಕ್ಟಿಂಗ್ ಚೆನ್ನಾಗಿ ಕಲ್ತ್ಬಿಟ್ಟವನೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ದೀಕ್ಷಿತ್ 18ಕ್ಕೆ happy birthday.
Happy birthday,
Veena sister 16ಕ್ಕೆ happy birthday.
happy birthday,
Nagma ಅವ್ರದ್ದು 17ಕ್ಕೆ happy birthday.
happy birthday,
Sannidhi 16ಕ್ಕೆ happy birthday.
happy birthday.
Netra Anand brother and sister hi.
Hi
Latha sister hi.
hi.
Dhanush 23ಕ್ಕೆ happy birthday.
Happy birthday.
Geetha sister hi.
Hi
Jeevan Dhruvarjun hi.
hi.
Sunanda sister, Praveen ಅಣ್ಣ happy anniversary.
Happy anniversary.
Shreyas Vihaan hi ಮಕ್ಕಳ.
Hi.
Sindhu 18ಕ್ಕೆ happy birthday.
Happy birthday.
Deeksha Aishu hi.
Hi.
Saheena Azhar ಅವ್ರದ್ದು happy anniversary.
Happy anniversary.
Malathi sister hi.
Hi.
Manasa sister hi.
Hi.
Utsav ಮತ್ತೆ ಶಿವಾನಿ ಹಾಯ್ ಮಕ್ಕಳ.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.